ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಃ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ವಿಪ್ರ ಅಡಿಗೆದಾರರು ಹಾಗೂ ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘ, ಹೊಸಪೇಟೆ, ವಿಜಯನಗರ ಜಿಲ್ಲೆ ಇದರ ವತಿಯಿಂದ ಬರುವ ತಿಂಗಳು ಹತ್ತು ಮತ್ತು ಹನ್ನೊಂದನೇ ತಾರೀಕು ಉತ್ತರಾದಿ ಮಠದಲ್ಲಿ ನಡೀತಕ್ಕಂಥ ಷಷ್ಠಿಪೂರ್ತಿ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಮ್ಮೆಲ್ಲರ ಸ್ನೇಹಿತರ ಒಳಗೂಡಿ ಮಾಡಲಿಕ್ಕೆ ಈಗಾಗಲೇ ಎಲ್ಲ ಸಮಿತಿಗಳ ರಚನೆ ಮಾಡಿ ಇವತ್ತು ನಾವು ವಿಘ್ನೇಶ್ವರನ ಸಮ್ಮುಖದಲ್ಲಿ ಇವತ್ತು ಆಮಂತ್ರಣ ಪತ್ರಿಕೆಯನ್ನು ಇವತ್ತಿನ ದಿವಸ ಪೂಜೆ ಸಲ್ಲಿಸಿ ನಾವು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಈ ಈ ಮಾತಾ ಅನ್ನಪೂರ್ಣೇಶ್ವರಿಗೆ ಹಾಗೂ ವಿಘ್ನೇಶ್ವರರಿಗೆ ಹಾಗೂ ರಾಘವೇಂದ್ರ ಸ್ವಾಮಿಗಳಿಗೆ ಇವತ್ತು ಪ್ರಥಮ ಆಮಂತ್ರಣ ಪತ್ರಿಕೆಯನ್ನು ನಾವು ಈಗಾಗಲೇ ಕಳಿಸ್ತಾ ಇದ್ದೀವಿ. ಈ ಮುಖ್ಯಂತ ಹರಿವಾಯು ಗುರುಗಳ ಆಶೀರ್ವಾದದಿಂದ ಇದು ಕಾರ್ಯಕ್ರಮಕ್ಕೆ ಇರಲಿ ಅಂತೇಳಿ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೀನಿ. ಈಗಾಗಲೇ ಹೊಸಪೇಟೆ ನಗರದಲ್ಲೆಲ್ಲ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರಶಂಸೆ ಎಲ್ಲರೂ ವ್ಯಕ್ತಪಡಿಸ್ತಿದ್ದಾರೆ. ಇದ್ರಾಗೆ ಸುಮಾರು ಈಗಾಗಲೇ ಇಪ್ಪತ್ತು ದಂಪತಿಗಳು ನೋಂದಣಿ ಮಾಡಿಕೊಂಡು ಷಷ್ಠಿಪೂರ್ತಿ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಪ್ರತಿಭಾ ಪುರಸ್ಕಾರಕ್ಕೂ ಕೂಡ ಹೆಸರುಗಳನ್ನು ಸಹಿತ ನೋಂದಾಯಿಸಿದ್ದಾರೆ. ಇನ್ನೂ ಕಾಲಾವಕಾಶ ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಆ ದಂಪತಿಗಳು ತಮ್ಮ ಷಷ್ಠಿಪೂರ್ತಿ ಕಾರ್ಯಕ್ರಮದ ಭಾಗವಹಿಸಲು ಇಚ್ಛಿಸುವವರು ಆದಷ್ಟು ಬೇಗನೆ ಇನ್ನ ತಾವು ನೋಂದಣಿ ಮಾಡಬೇಕು. ಅದೇ ರೀತಿಯಾಗಿ S L C, P U C ಮತ್ತು ಡಿಗ್ರಿಯಲ್ಲಿ ಎಂಬತ್ತು ಪರ್ಸೆಂಟ್ ಅಂಕದಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಹಿತ ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೂ ಕೂಡ ತಾವು ಯಾರನ್ನ ವಿದ್ಯಾರ್ಥಿಗಳು ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಇರ್ತದೆ. ಎಲ್ಲರೂ ನಮ್ಮ ವಿಪ್ರ ಬಾಂಧವರಿಗೆ ಮಾತ್ರ ಇದೊಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಿವಿ. ದಯಮಾಡಿ ವಿಪ್ರ ಬಾಂಧವರ ಮಕ್ಕಳಿಗೆಲ್ಲರಿಗೂ ನಮ್ಮ ಒಂದು ಪ್ರೋತ್ಸಾಹ ಕೊಡಬೇಕು, ಒಂದು ನಮ್ಮ ಸಮಾಜದಿಂದ ಒಂದು ಕೊಡುಗೆ ಹೋಗ್ಬೇಕೆಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಎಲ್ಲ ವಿಪ್ರ ಬಾಂಧವ ಮಕ್ಕಳುಗಳು ದಯಮಾಡಿ ಯಾರ್ಯಾರು ಈ ತೇರ್ಗಡೆ ಬಂದಿದ್ದಾರೆ ಅವರ ಹೆಸರುಗಳನ್ನು ದಯಮಾಡಿ ಕೊಡಬೇಕು. ಅದೇ ರೀತಿ ನಾವು ಇದು ಅರವತ್ತು ವರ್ಷಕ್ಕೆ ಸೀಮಿತ ಆಗಿಲ್ಲ ಷಷ್ಠಿಪೂರ್ತಿ ಕಾರ್ಯಕ್ರಮ. ಇದು ಅರವತ್ತು ವರ್ಷದಿಂದ ತೊಂಬತ್ತು ವರ್ಷ ತನಕ ಇರೋಂಥ ದಂಪತಿಗಳಿಗೆ ನಾವು ಈ ಷಷ್ಠಿಪೂರ್ತಿ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ವಿ. ಆ ದೃಷ್ಟಿಯಿಂದ ಹೊಸಪೇಟೆಯಲ್ಲೇ ಇರ್ಬೇಕೆಂಬುದೇನೂ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿದ್ರೂ ಸಹಿತ ಅವರು ನಮಗೆ ಇಲ್ಲಿ ಬಂದು ನೋಂದಣಿ ಮಾಡಿಕೊಂಡ್ರೆ ಅದನ್ನ ವ್ಯವಸ್ಥೆ ಎಲ್ಲ ಮಾಡ್ಕೊಡ್ತೀವಿ. ಅದು ಮಾಂಗಲ್ಯ ವಸ್ತ್ರ ಆಗಿರ್ಬೋದು, ಇನ್ನು ಅನ್ನ ಸಂತ ಅನ್ನ ಸಂತರ್ಪಣೆ ವ್ಯವಸ್ಥೆ ಸಹಿತ ನಾವೆಲ್ಲ ಮಾಡ್ತೀವಿ. ಆ ದೃಷ್ಟಿಯಿಂದ ಈಗಾಗಲೇ ನಮ್ಮ ಹೊಸಪೇಟೆ ಅಡಿಗೆದಾರರ ಮತ್ತು ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇರ್ತಕ್ಕಂಥ ಸುಮಾರು ತೊಂಬತ್ತು ತೊಂಬತ್ತೈದು ಜನ ಏನು ನಮ್ಮ ಸದಸ್ಯರಿದ್ದಾರೆ. ಈಗಾಗಲೇ ಎರಡು ಒಂದು ತಿಂಗಳಿಂದ ಸತತವಾಗಿ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಎಲ್ಲರೂ ಆ, ಶ್ರಮ ಪಡ್ತಾ ಇದ್ದಾರೆ. ಈಗಾಗಲೇ ಅನೇಕ ಸಮಿತಿಗಳು, ಭೋಜನ ಸಮಿತಿ ಆಗಿರ್ಬೋದು, ಷಷ್ಠಿ ಪೂರ್ತಿ ಸಮಿತಿ ಆಗಿರ್ಬೋದು, ವೇದಿಕೆ ಸಮಿತಿ ಆಗಿರ್ಬೋದು, ಮೆರವಣಿಗೆ ಸಮಿತಿ ಆಗಿರ್ಬೋದು, ಸ್ವಾಗತ ಸಮಿತಿ ಆಗಿರ್ಬೋದು, ಇನ್ನೂ ಅನೇಕ ಸಮಿತಿಗಳ ರಚನೆ ಮಾಡಿಕೊಂಡು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಇದೆಲ್ಲ ಪೂರ್ಣ ಯಶಸ್ವಿ ಆಗ್ಬೇಕಪ್ಪ ಅಂದ್ರೆ ನಮ್ಮೆಲ್ಲ ವಿಪ್ರ ಬಾಂಧವರು ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟರೆ ಮಾತ್ರ ಇದು ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಆ ದೃಷ್ಟಿಯಿಂದ ನಾವಿಲ್ಲಿ ಯಾವ ಮಠಭೇದಗಳಿಲ್ಲ, ಇಲ್ಲೆಲ್ಲ ಒಟ್ಟ ಬ್ರಾಹ್ಮಣರು ಎಂಬುದೊಂದು ಭಾವನೆ ಇಟ್ಟುಕೊಂಡು ಈ ಕಾರ್ಯಕ್ರಮ ಮಾಡ್ತಿದ್ವಿ. ಸ್ಮಾತರಾಗಿರ್ಬೋದು, ವೈಷ್ಣವರಾಗಿರ್ಬೋದು, ಕಾಣೂರಾಗಿರ್ಬೋದು, ಮಾ ಯಾರನ್ನ ಶ್ರೀ ವೈಷ್ಣವರಾಗಿರ್ಬೋದು, ಯಾರನ್ನಾಗಿರ್ಬೋದು, ಒಟ್ಟ ನಮ್ಮಲ್ಲಿ ತ್ರಿಮತಸ್ಥರಿಗಿರ್ತಕ್ಕಂಥ ವಿಪ್ರ ಬಾಂಧವರಿಗೋಸ್ಕರ ಇದು ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಹೆಚ್ಚಿನ ಮಟ್ಟದಲ್ಲಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕೋರ್ಲಿಕ್ಕೆ ತಮ್ಮ ಕೂಡ ಸಹಕಾರ ಕೊಡಬೇಕು ಅಂತ ನಾನು ಈ ಮೂಲಕ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಮೂಲಕ ಸರ್ವ ವಿಪ್ರ ಬಾಂಧವರಿಗೆ ತಿಳಿಸುವುದೇನೆಂದರೆ, ದಿನಾಂಕ ಆಗಸ್ಟ್ ಹತ್ತು ಮತ್ತು ಹನ್ನೊಂದರಂದು ನಮ್ಮ ಬ್ರಾಹ್ಮಣ ಸಮಾಜದ ಬಂಧುಗಳಿಗೆ ಹಾಗೂ ಮತ್ತು ನಮ್ಮ ಅಡುಗೆದಾರರ ಸಂಘದ ಬಂಧುಗಳಿಗೆ ಷಷ್ಠಿಪೂರ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎರಡು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯುತ್ತಿದೆ. ಅದಕ್ಕೆ ತಾವುಗಳೆಲ್ಲರೂ ಷಷ್ಠಿಪೂರ್ತಿಗೆ ಮಾಡಿಸಿಕೊಳ್ಳುವವರು ನಮ್ಮ ಸಂಘದ ಅಡ್ರೆಸ್ ಮುಖಾಂತರ, ಫೋನ್ ಮುಖಾಂತರ ತಿಳಿಸಿ ನೋಂದಣಿಯನ್ನು ಮಾಡಿಕೊಳ್ಳಬೇಕಾಗಿ ವಿನಂತಿ. ಮತ್ತು ಸಂಘದ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮಗಳೆಲ್ಲರ ಆಹ್ವಾನವೇ ನಮ್ಮ ಆತಿಥ್ಯವಾಗಿರುತ್ತದೆ. ದಿವಸ ಮೊದಲನೇ ಆಮಂತ್ರಣ ಪತ್ರಿಕೆಯನ್ನು ಇವರಿಗೆ ಆಡಳಿತಾಧಿಕಾರಿಗಳು, ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊರನಾಡು. ಮಾನ್ಯರೇ, ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಿಗೆ ಆಮಂತ್ರಣ ಪತ್ರಿಕೆ. ನಮ್ಮ ಸಂಘದ ವತಿಯಿಂದ ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಹಾಗೂ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಿಗೆ ಹೋಮ, ವಿಪ್ರ ಬಾಂಧವರಿಗೆ ಷಷ್ಠಿಪೂರ್ತಿ ಕಾರ್ಯಕ್ರಮ ಮತ್ತು ಸಂಘದ ಮೂರನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಎಲ್ಲ ಕಾರ್ಯಕ್ರಮಗಳು ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದಗಳೊಂದಿಗೆ ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ನಡೆಯಲೆಂದು ನಮ್ಮ ಸಂಘದ ಪದಾಧಿಕಾರಿಗಳು, ನಿರ್ದೇಶಕರುಗಳು ಹಾಗೂ ಸರ್ವ ಸದಸ್ಯರುಗಳು ದೇವಿಯಲ್ಲಿ ಶಿರಷ್ಟಾಂಗ ನಮಸ್ಕಾರಗಳನ್ನು ವಂದಿಸುತ್ತಾ ಸದಾ ನಮ್ಮ ವಿಪ್ರ ಅಡುಗೆದಾರರ ಬಂಧುಗಳಿಗೆ ದೇವಿಯ ಕೃಪಾ ಕಟಾಕ್ಷಗಳು ಲಭಿಸಲೆಂದು ಪ್ರಾರ್ಥನೆಯೊಂದಿಗೆ ಸಂಘದ ಸರ್ವ ಸದಸ್ಯರುಗಳು.